ಸುಮಾರು ಇಪ್ಪತ್ತಂತಹ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡದಾಗಿರ್ತಕ್ಕಂತಹ ವಕೀಲರ ಸಂಘ ಅಂತ ಅನ್ಸ್ಕೊಂಡಿರೋದು ಇದು ಹೆಮ್ಮೆಯ ವಿಚಾರ. ನಮಗೆಲ್ಲರಿಗೂ ಕೂಡ ಇದು ಸ್ಫೂರ್ತಿ, ಹೆಮ್ಮೆ. ಈ ಬೆಂಗಳೂರಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ನೋಡಿ ಕೆಲವೊಂದು ರಾಜ್ಯಗಳು ಕೂಡ ಅನುಕರಣೆ ಮಾಡ್ತಾ ಇದೆ, ಅದು ಕೂಡ ನಮಗೆ ಒಂದು ಹೆಮ್ಮೆ. ಇಂಥ ಹೆಮ್ಮೆಯ ಸಂಘದಲ್ಲಿ ಇಪ್ಪತ್ತೆಂಟು ಸಾವಿರ ವಕೀಲರಲ್ಲಿ ಸುಮಾರು ಎಂಟು ಸಾವಿರ ವಕೀಲರುಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗಕ್ಕೆ ಸೇರಿರ್ತಕ್ಕಂಥ ವಕೀಲರು ಸಹೋದರರಿದ್ದಾರೆ, ಸಹೋದರಿಯರಿದ್ದಾರೆ ಇಲ್ಲಿ. ಈ ಇಂಥ ಸಂಘ ಸರ್ಕಾರದಿಂದ ಅನೇಕ ಹಣದ ರೂಪದಲ್ಲಿ, ಧನ ಸಹಾಯ ರೂಪದಲ್ಲಿ ಅನೇಕ ರೀತಿಯಲ್ಲಿ ಸಹಾಯ ಸಹಕಾರ ಪಡ್ಕೊಂಡು ಬಂದು ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇದು ಕೂಡ ಪ್ರಶಂಸನೀಯ. ಆದರೆ ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರತಿಷ್ಠವಾಗಿರ್ತಕ್ಕಂಥ ಸಂಘ ಸಂಸ್ಥೆಯಲ್ಲಿ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿ ಆಗಿರ್ಬೋದು, ಕರ್ನಾಟಕ ನ್ಯಾಯಾಂಗ ಸೇವಾ ನಿಯಮಾವಳಿ ಆಗಿರ್ಬೋದು, ಸಂಘ ಸಂಸ್ಥೆಗಳ ನ್ಯಾಯಾವಳಿ ಆಗಿರ್ಬೋದು, ಅಥವಾ ಬೈಲಾ ಪ್ರಕಾರ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಹಾಗೂ ಮಹಿಳೆಯರಿಗೆ ಮೂವತ್ತರಿಂದ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಕೊಡ್ತಕ್ಕಂಥದ್ದು ಕಡ್ಡಾಯ ಅಂತೇಳಿ ಘನ ನ್ಯಾಯಾಲಯ, ಘನ ಸಂವಿಧಾನ ಇದನ್ನು ಖಾತ್ರಿಪಡಿಸಿದೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಸರ್ಕಾರದಿಂದ ಅನೇಕ ರೀತಿಯ ಹಣಕಾಸಿನ ಸಂಪನ್ಮೂಲವನ್ನು ಅನುದಾನ ರೂಪದಲ್ಲಿ ಪಡ್ಕೊಂಡಿರ್ತಕ್ಕಂತಹ ಈ ಪ್ರತಿಷ್ಠಿತವಾಗಿರ್ತಕ್ಕಂಥ ಇಪ್ಪತ್ತೆಂಟು ಸಾವಿರ ವಕೀಲರನ್ನು ಒಳಗೊಂಡಿರ್ತಕ್ಕಂತಹ ಒಂದು ಬೆಂಗಳೂರು ವಕೀಲರ ಸಂಘದಲ್ಲಿ ಎಂಟು ಸಾವಿರ ಸುಮಾರು ರಷ್ಟಿರ್ತಕ್ಕಂಥ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಶೇಕಡ ಹದಿನೆಂಟು ಪರ್ಸೆಂಟ್ ಮೀಸಲಾತಿ ನೀಡದೇ ಇರೋದು ಇದು ದುರ್ದೈವೇ ಸರಿ. ಇದಕ್ಕೆ ಅವರು ಬೈಲಾ ತಿದ್ದುಪಡಿ ತರಬೇಕಂತ ಹೇಳಿ ಅನೇಕ ಹೋರಾಟಗಳು ಕೂಡ ಆಗಿದೆ.
ಇಲಾಖೆಗಳು, ರಾಜ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಇದೆಲ್ಲದರಲ್ಲೂ ಸಿಗುವಾಗ ನಮ್ಮ ಈ ಸಂಘದಲ್ಲಿ ಯಾಕೆ ಸಿಗಬಾರದು? ಸಂಘಕ್ಕೆ ಬಹಳ ಪೂರಕವಾಗಿ ಧನ ಸಹಾಯ ಬರ್ತಾ ಇದೆ ಸರ್ಕಾರಗಳಿಂದ, ರಾಜ್ಯ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ. ಆ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಹಣದಲ್ಲಿ ಎ ಬಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದರಲ್ಲಿ ನಮಗೂ ಒಂದು ಸ್ಥಾನಮಾನ ನಮ್ಮ ಎಸ್ ಸಿ ಎಸ್ ಟಿ ಸದಸ್ಯರಿಗೆ ಕೊಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ಸ್ನೇಹಿತರೆ.
ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಪಂಗಡದ ವತಿಯಿಂದ ಆಯೋಜಿಸತಕ್ಕಂಥ ಒಂದು ಪ್ರೆಸ್ ಮೀಟ್ನಲ್ಲಿ ಏನು ಈ ವಕೀಲರ ಸಂಘದಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನಲ್ಲಿ ವಕೀಲರ ಸಂಘ ಚುನಾವಣೆ ನಡೀತಿದ್ದು, ಆ ಚುನಾವಣೆಯಲ್ಲಿ ಎಲ್ಲ ಒಂದು ಸಮೂಹಗಳಿಗೆ ಒಂದು ರಿಸರ್ವೇಷನ್ ಸಿಕ್ಕಿದೆ, ಮೀಸಲಾತಿ ಸಿಕ್ಕಿದೆ. ಈ ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಾತಿ ಕೂಡ ಇಲ್ಲಿ ಇಲ್ಲ ಅಂತ ಇಲ್ಲ ಅಂತ ಆಗಿದೆ. ಈ ಒಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಈ ಒಂದು ಮಹಿಳೆಯರಿಗೆ ತರ್ಟಿ ಪರ್ಸೆಂಟ್ ಮೀಸಲಾತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಈ ಒಂದು ಹಿಂದುಳಿದ ವರ್ಗದವ್ರಿಗೂ ಮತ್ತು ಎಸ್ ಸಿ ಎಸ್ ಟಿ ಎಲ್ಲ ಒಂದು ಸಮೂಹಗಳಿಗೂ ಮೀಸಲಾತಿಯನ್ನು ನೀಡಬೇಕು ಈ ಒಂದು ಬೆಂಗಳೂರು ವಕೀಲರ ಸಂಘದಲ್ಲಿ ಅಂತ.